ಅವರು ಹೊಸ ಇವತ್ತು ರಾಜ್ಯಕ್ಕೆ ಬೆಳವಣಿಗೆ ಅದಕ್ಕೆ ಅಡಿಪಾಯ ಆಗ್ತದೆ ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರು ಸ್ವಾತಂತ್ರ್ಯ ಹೋರಾಟದ ತಮ್ಮನ್ನು ಸಂಪೂರ್ಣವಾಗಿ ಸ್ವಾತಂತ್ರ್ಯ ಹೋರಾಟ ಮಾಡ್ತಾರೆ ಇವತ್ತು

え जारी বনమేలే चुनाव चुनावుల మొదలే 1958 సో alli burgi 40 50 సిరి దేరు అవల్ల రేస్ పొస్ కద ఓరు యావ ಸರ್ ಇವತ್ತು ರಾಜ್ಯಸಭಾ ಚುನಾವಣೆ ಇದೆ ಮೂವರು ಅಭ್ಯರ್ಥಿಗಳಿದ್ದಾರೆ ನಿಮ್ಮ ಕಡೆಯಿಂದ ಬಿ ಜೆ ಡಿ ಎಸ್ನಿಂದ ಕೂಡ ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಹಾಕಿದ್ದಾರೆ ಸೊ ಈಗಾಗಲೇ ಮತದಾನ ಪ್ರಕ್ರಿಯೆ ಕೂಡ ಶುರು ಆಗಿದೆ ಬಿ ಜೆ ಪಿ ಮತ್ತು ಓಟಿ ನಲ್ವತ್ತೈದು ಓಟಿ ಬೇಕಲ್ಲ ಎಲ್ಲಿ ಬೇಕು ಹಾಂ ಹಾಂ ಆತ್ಮ ಸಾಕ್ಷಿ ಮತಗಳಿದ್ದಾವಂತಲ್ಲ ಸರ್ ಏನು ಆತ್ಮಸಾಕ್ಷಿ ಅಂತ ಮತ ಇದೆಯಾ ಅವ್ರ ಓಟಿ ನಮಗೆ ಬರ್ತಾವಲ್ಲ